ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಆ ಶನಿವಾರ ಬೆಳಿಗ್ಗೆ ಎದ್ದ ತಕ್ಷಣ ಕಷಾಯದ ಮೂಲಕ ಶುರುವಾಗುತ್ತೆ. ಇವತ್ತು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಾಕೆಂದರೆ ಶೀತಕ್ಕೆ ಸ್ವಲ್ಪ ಒಂದು ಕಡೆ ಸೈಡ್ ತಲೆನೋವು ಶುರುವಾಗ್ಬಿಟ್ಟಿತ್ತು. ಹಾಗಾಗಿ ಹಾಗೆ ತಲೆಗೆ ಮೆಹಂದಿ ಹಾಕಿರಲಿಲ್ಲ, ಮೆಹಂದಿ ಹಾಕೊಳ್ಳೋಣ ಅಂದ್ಬಿಟ್ಟು ಇನ್ನೊಂದು ಕಡೆ ಸೈಡಲ್ಲಿ ಟೀ ಡಿಕಾಕ್ಷನ್ ಮತ್ತು ಒಂದೆರಡು ಲವಂಗ ಹಾಕಿ ಮೆಹಂದಿ ಕಲಿಸ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಟೀ ಡಿಕಾಕ್ಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಹೆಲ್ತಿಗೆ ಒಳ್ಳೆಯದು ಲವಂಗ ಮಾತ್ರ. ಈ ಒಂದು ಡ್ಯಾಂಡ್ರಫ್ ಇರುತ್ತೆ, ಮತ್ತು ಇಚಿಂಗ್ ಪ್ರಾಬ್ಲಮ್ ಇರುತ್ತೆ. ಆಮೇಲೆ ತಲೆಯಲ್ಲಿ ಕೈ ಹಾಕಿ ಕೆರೆದಾಗ ಅಥವಾ ಬೇವ್ದಾಗ ಒಂದು ರೀತಿ ವೈಟ್ ಕಲರ್ ಪೇಸ್ಟ್ ರೀತಿ ಕೈ ಉಗುರು ಬೆರಳು ಸಂದಿಗೆಲ್ಲ ಕಚ್ಕೊಂಡಿರುತ್ತೆ, ಸಿಕ್ಕಾಬಟ್ಟೆ ತಲೆ ಕಡ್ತಾ ಬರ್ತಾ ಇರುತ್ತೆ. ಅಂಥದಕ್ಕೆಲ್ಲ ಖಂಡಿತವಾಗ್ಲೂ ಮನೆ ರೆಮಿಡಿ ಅಂತಂದರೆ ಲವಂಗ ಮತ್ತು ಬೇವಿನ ಸೊಪ್ಪು, ಬೇವಿನ ಎಲೆ ಏನಿರುತ್ತಲ್ಲ ಅದನ್ನು ಹಾಕಿದ್ರೆ ಖಂಡಿತ ಇಚಿಂಗ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳು ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ತಲೆಯಲ್ಲಿ ಏನು ಬರೋದಿಲ್ಲ, ಆಮೇಲೆ ತಲೆ ಕೌಟ್ಲು ಹೊಡೆಯೋದಿಲ್ಲ. ಒಳ್ಳೆ ಚ ರೆಮಿಡಿ ಅಂತಂದರೆ ಹೋಮ್ ರೆಡಿ ರೆಮಿಡಿ ಅಂತಲೇ ಹೇಳ್ಬೋದು. ಬೇಗ ಇದಕ್ಕೆ ಮೂರು ತಿಂಗಳು ಟೈಮ್ ತಗೊಳುತ್ತೆ, ಬೇಗ ಅಂತಂದರೆ ಖಂಡಿತ ಆಗೋದಿಲ್ಲ ಅಂತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ನಾ ನಾನು ಎಷ್ಟೋ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಮಾಡಿರ್ತಕ್ಕಂತಹ ಒಂದು ಕ್ಯಾರೆಟ್ ಆಯಿಲು. ಇದು ಸ್ಕಿನ್ಗೆ ಸ್ಕಿನ್ ಗ್ಲೋಯಿಂಗ್ ಅಂತೂ ತುಂಬಾ ಒಳ್ಳೆಯದು. ಕೈಗೆ, ಮುಖಕ್ಕೆ, ಕುತ್ತಿಗೆಗೆ ಎಲ್ಲದಕ್ಕೂ ಹಚ್ಕೊಬೋದು. ಏನಂತಂದರೆ ಇದ್ರದ್ದು ಮೈಗೆಲ್ಲ ಇವಾಗ ಹೆಂಗಿದ್ರು ಮಳೆಗಾಲ ಶುರುವಾಯಿತು, ಮುಂದೆ ಬರೋದು ಚಳಿಗಾಲ ಅಲ್ವಾ. ನಮ್ಮ ಸ್ಕಿನ್ನ ಎಷ್ಟು ಕೇರ್ ಮಾಡಿಕೊಂಡ್ರೂ ಸಾಕಾಗೋದಿಲ್ಲ. ನಾವು ಅಲೋವೆರಾ ಜೆಲ್ ಹಾಕ್ಬಿಟ್ಟು ಚೆನ್ನಾಗಿ ಮಸಿಬೋದು. ಕೈಯಲ್ಲಿ ಮಸಿದ್ರೆ ಚೆನ್ನಾಗಿರುತ್ತೆ, ತುಪ್ಪದ ಥರ ಆಗುತ್ತೆ. ಸ್ಪೂನಲ್ಲೂ ಮಸಿಬೋದು, ಬಟ್ ಅಷ್ಟೊಂದು ಚೆನ್ನಾಗಿ ಇಲ್ಲಿ ಬರೋದಿಲ್ಲ. ನೋಡಿ ಇವಾಗ ನಾನು ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ಅದನ್ನು ಕ್ಲೀನಾಗಿ ಕೈಯಲ್ಲೇ ಮಸ್ತು ಅದು ತುಪ್ಪದ ಥರ ಆಗುತ್ತೆ. ಅದನ್ನು ಕೈಗೆಲ್ಲ ಹಚ್ಕೊಬೋದು. ಹಚ್ಕೊಂಡಾಗ ಅದು ಏನೋ ಏನು ಗೊತ್ತಾ, ಅಂಟಂಟಾಗೋದಿಲ್ಲ. ಎಣ್ಣೆ ಹಚ್ಕೊಂಡ್ರೆ ಏನೋ ಒಂಥರ ಹಿಂಸೆ, ಮೈ ಮೇಲೆ ಏನೋ ಕೂತ್ಕೊಂಡಿದೆ ಅನ್ನಂಗಾಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಯಾವ ಥರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂದರೆ ಸ್ಕಿನ್ ಎಲ್ಲ ಕುಡ್ಕೊಳ್ಳುತ್ತೆ, ಒಂದು ಚೂರು ಸ್ಕಿನ್ ಮೇಲೆ ಎಣ್ಣೆ ಮಾತ್ರ ಕೂರೋದೇ ಇಲ್ಲ. ಅದಂತೂ ತುಂಬಾ ಚೆನ್ನಾಗಿದೆ. ಕ್ಯಾರೆಟ್ ಆಯಿಲ್ ಹೇಗೆ ಮಾಡೋದು ಅಂತಲೂ ಸಹ ವಿಡಿಯೋ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಮುಖದಲ್ಲಿ ಪಿಂಪಲ್ ಮಾರ್ಕ್ ಇದ್ದರೆ ಅಥವಾ ಬಂಗೇನಾದರೂ ಇತ್ತು ಅಂತಂದರೆ ಈ ಒಂದು ಮನೆ ರೆಮಿಡಿನ ಟ್ರೈ ಮಾಡಿ. ಇದ್ರ ಜೊತೆಗೆ ಬಜೆ ಹಾಕೋಬೋದು. ಕಣ್ಣಿನ ಸುತ್ತ ಕಪ್ಪಾಗ್ತಾ ಇದೆ, ಪಿಂಪಲ್ ಮಾರ್ಕ್ ಇದೆ ನನಗೆ ನನಗೆ ಸ್ಕಿ ಇದು ಬಂಗನ ಮಾರ್ಕೆಲ್ಲ ಇದೆ ಅಂತ ಅನ್ನೋದಾದರೆ ಬಜೆ ತೆಯ್ದು ಹಾಕ್ಕೊಳ್ಳಿ. ಯಾ ಬಜೆನ ಹಾಲೊಳಗಡೆ ತೆಯ್ದು ಮುಖಕ್ಕೆ ಹಚ್ಕೊಳ್ಳಿ, ಇಲ್ಲ ಅಂತಂದರೆ ರೋಸ್ ವಾಟರಲ್ಲೇ ತೆಯ್ದು ಹಚ್ಕೊಳ್ಳಿ, ತುಂಬಾ ಒಳ್ಳೆಯದಿರುತ್ತೆ. ಕಣ್ಣು ಸು ಬ್ಲ್ಯಾ ಕಣ್ಣು ಸುತ್ತ ಕಪ್ಪಾಗಿರೋದಕ್ಕೆ ಇನ್ನೊಂದು ಮನೆ ರೆ ಮೆರೆ ರೆಮಿಡಿ ಅಂತಂದರೆ ಬಾದಾಮ್ ಇರುತ್ತಲ್ವ, ಬಾದಾಮ್ನೂ ಅಷ್ಟೇ ಹಾಲಲ್ಲಿ ತೆಯ್ದು ಹಾಕ್ಕೊಳ್ಳಿ. ಈಗ ನಾನು ಏನು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಎಳ್ಕೊಳ್ಳುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಎಳ್ಕೊಳ್ಳುತ್ತೆ. ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ನಾನು ಇದೇ ಥರನೇ ಮಾಡೋದು. ಕೈ ಬೆರಳುಗಳೆಲ್ಲ ನೀಟಾಗೆಲ್ಲ ವಾಶ್ ಮಾಡಿರ್ತೀನಿ, ಬಟ್ಟೆ ಎಲ್ಲ ಆಮೇಲೆ ಪಾತ್ರೆ ವಾಶ್ ಮಾಡಿರ್ತೀನಿ, ಮನೆ ಒರೆಸಿರ್ತೀನಿ. ಹೆಣ್ಮಕ್ಳಿಗೆ ನಿಜವಾಗ್ಲೂ ಕೈ ಎಷ್ಟು ನೀರಲ್ಲಿ ನೆನೆಯುತ್ತೆ ಅಂತಂದರೆ, ಅದ್ರ ಜೊತೆಗೆ ಡಿಟರ್ಜೆಂಟ್ ನಿಮಗೆ ಗೊತ್ತಲ್ವಾ, ಪಾತ್ರೆ ತೊಳೆಯೋ ಸೋಪು, ಲಿಕ್ವಿಡ್ ಆಗಿರ್ಬೋದು, ಅದೆಷ್ಟು ಕೆಮಿಕಲ್ ಇರುತ್ತೆ. ಕೈಯೆಲ್ಲ ಒಂದು ರೀತಿ ಒರಟು ಒರಟು ಥರ ಆಗೋದು, ಮತ್ತು ಸಿಪ್ಪೆ ಸುಲಿಯೋದು, ಬೇರೆಯವ್ರನ್ನ ಹಿಂಗೆ ಮುಟ್ಟಿದ್ರೆ ಸಾಕು ಏನು ಇಷ್ಟೊಂದು ಒರಟಿದೆ, ಚುಚ್ಚುತ್ತೆ ಕೈ ನಿಂದು ಅಂತ ಹೇಳ್ತಾರೆ. ಆ ಥರ ಎಲ್ಲ ಆಗಬಾರ್ದು ಅಂತಂದರೆ ಈ ಒಂದು ರೆಮಿಡಿನ ಕೈಗೆಲ್ಲ ಸವರ್ಕೊಳ್ಳಿ, ಮುಖಕ್ಕೆ ಸವರ್ಕೊಳ್ಳಿ, ಕುತ್ತಿಗೆಗೆ, ಹಂಗ ಮತ್ತು ಕಾಲಿಗೆಲ್ಲ ಹಚ್ಕೊಳ್ಳಿ, ಕಾಲು ಒಡೆಯೋದಿಲ್ಲ, ಸ್ಕಿನ್ನು ಒಳ್ಳೆ ಮಿರಮಿರ ಅಂತ ಮಿಂಚ್ತಾ ಇರುತ್ತೆ. ನೀವೇ ಸ್ನಾನ ಮಾಡಲೇಬೇಕು ಅಂತಂತಿಲ್ಲ, ಡೈರೆಕ್ಟಾಗಿ ಹಂಗೆ ಆಫೀಸ್ಗೆ ಹೋಗ್ಬೋದು. ಒಂದು ಚೂರು ಎಣ್ಣೆ ಹಚ್ಚಿದ್ದೀರಾ ಅಂತ ಗೊತ್ತಾಗೋದಿಲ್ಲ. ಇಲ್ಲ ನಾನು ನಾನು ಸ್ನಾನ ಮಾಡಲೇಬೇಕು ಅಂದರೆ ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಿ, ಅದೇ ಥರ ಒಳ್ಳೆ ಶೈನಿಂಗ್ ಕೊಡುತ್ತೆ ಸ್ಕಿನ್ಗೆ. ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾವು ಬಾಡಿ ಲೋಷನ್ ಎಲ್ಲ ಹಚ್ಚುತ್ತೀವಲ್ವ, ಸ್ಕಿನ್ ಹೊಡಿಬಾರ್ದು ಅಂತಂದ್ಬಿಟ್ಟು ಇದೆಲ್ಲ ಏನಂತ ಹೇಳ್ತೀವಿ ಅದಕ್ಕೆ, ವ್ಯಾಸ್ಲಿನೆಲ್ಲ ಹಚ್ಚುತ್ತೀವಲ್ಲ, ಅದನ್ನು ಹಚ್ಚೋ ಅವಶ್ಯಕತೆಯೇ ಇಲ್ಲ. ಇದೊಂದು ಮನೆ ರೆಮಿಡಿ ನೀವು ಮಾಡಿಟ್ಕೊಂಬಿಟ್ರೆ ಆಯಿತಾ. ಇವಾಗ ಎಲ್ಲ ಟೀ ಡಿಕಾಕ್ಷನ್ ಎಲ್ಲ ಚೆನ್ನಾಗಿ ಕುದ್ದಿತ್ತು, ಲವಂಗನೂ ಸಹ ಚೆನ್ನಾಗಿ ಬೆಂದಿದೆ. ಇವಾಗ ನಾನೇನು ಮಾಡ್ತೀನಿ, ಅದನ್ನು ನಾನು ನೂಪುರ್ ಮೆಹಂದಿನ ನನ್ನ ತಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ತೀನಿ. ಫುಲ್ ತಲೆಗೇನು ಹಾಕ್ತಾಯಿಲ್ಲ, ನತ್ತಿಗೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಮೂಗೆಲ್ಲ ಸಿಕ್ಕಾಪಟ್ಟೆ ಉರಿತಾ ಇದೆ, ಅಂಗಾಲೆಲ್ಲ ಸಿಕ್ಕಾಪಟ್ಟೆ ಉರಿ ಉರಿತಾ ಇದೆ. ಅಂತಂದರೆ ಸ್ವಲ್ಪ ಜರ್ನಿ ಜಾಸ್ತಿ ಆಯಿತು ಅಂದರೆ ಇದೇ ಥರನೇ ಆಗೋದು, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಹತ್ತನೇ ತಾರೀಕು ನಮ್ಮ ಸದಾನಂದರ ಆಶ್ರಮದಲ್ಲಿ ಗುರು ಪೌರ್ಣಿಮೆ ಇದೆ. ಆವತ್ತಿನ ದಿನ ಕಾರ್ಯಕ್ರಮಗಳು ಇರುತ್ತೆ, ಒಳ್ಳೆ ಅದ್ಧೂರಿಯಾದ ಪೂಜೆ, ಅದ್ಧೂರಿಯಾದ ಮೆರವಣಿಗೆಗಳಿರುತ್ತೆ. ಎಲ್ಲ ಪ್ರತಿಯೊಬ್ಬರೂ ಸಹ ಬರುತ್ತವೆ. ಸಿನಿಮಾ ನಟರು, ಧಾರಾವಾಹಿಯ ನಟ ನಟಿಯರು, ಮತ್ತು ರಾಜಕೀಯದಲ್ಲಿ ಇರ್ತಕ್ಕಂತಹ ನಾಯಕರು ಅವರೆಲ್ಲ ಬರ್ತಾರೆ. ಜೊತೆಗೆ ಗುರುವಿನ ಆಶೀರ್ವಾದ ತಗೊಳ್ಳಿ. ಬಂದು ಒಂದು ಸಲ ನೀವು ಆ ಒಂದು ಆರತಿಯನ್ನು ನೋಡಿಕೊಂಡು ಆ ಆರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುವಿನ ಪ್ರಸಾದ ತಗೊಂಡು ಹೋಗಬೇಕು ಅಂತ ನನ್ನ ವಿನಂತಿ. ನಿಜವಾಗ್ಲೂ ಎಷ್ಟೋ ಸಲ ಹೇಳ್ತಿರ್ತೀನಿ, ಇದು ನನ್ನ ನನ್ನ ಅನುಭವದ ಮಾತು ಅನ್ನೋದಕ್ಕಿಂತ ನಿಮ್ಗೆ ಅನುಭವ ಆಗಬೇಕು ಅಂತಂದರೆ ಖಂಡಿತ ಒಂದು ಸಲ ಗುರುಗಳ ಆಶ್ರಮಕ್ಕೆ ಬನ್ನಿ ಅಂತಲೇ ಹೇಳ್ತೀನಿ. ಇದು ನಾನು ಭಾನುವಾರ ಸಹ ಹೋಗಿದ್ದೆ, ಗುರುವಿನ ಆಶ್ರಮಕ್ಕೆ ಹೋಗಿದ್ದೆ. ದೇವರ ಆಶೀರ್ವಾದ ನನ್ನ ಮೇಲೆ ಇತ್ತು ಅನಿಸುತ್ತೆ. ಖಂಡಿತವಾಗ್ಲೂ ನಂಗೆ ಅವತ್ತು ಎಷ್ಟು ಖುಷಿ ಆಯಿತು ಗೊತ್ತಾ ಭಾನುವಾರ ದಿನ. ಯಾಕೆಂದರೆ ನಾನು ಇವಾಗ ಇವತ್ತು ಹಾಕ್ತಾ ಇರೋದು ಶನಿವಾರದ್ಲಾಗ ಅದನ್ನ ಹಾಕಿದ್ರು ಭಾನುವಾರ ದಿನ ನಾನು ಗುರುವಿನ ಆಶ್ರಮಕ್ಕೆ ಹೋಗಿದ್ದೀನಿ. ನನಗೆ ಅಲ್ಲಿ ವಿಡಿಯೋ ಮಾಡ್ಕೋಬೇಕು ಅಂತ ಮನಸ್ಸೇ ಬರಲಿಲ್ಲ. ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಜೊತೆಗೆ ಅಲ್ಲೆಲ್ಲ ಹಿಂದೆಗಡೆ ಔದುಂಬರ ವೃಕ್ಷದ ಹತ್ರ ಎಲ್ಲನೂ ಎಲ್ಲ ಕ್ಲೀನ್ ಮಾ ಅದೆಲ್ಲ ಕಟ್ತಾ ಇದ್ರು, ಹೊಸ್ದಾಗಿ ಗಾರೆ ಎಲ್ಲ ಹಾಕಿಸ್ತಾ ಇದ್ರು. ಬಟ್ ನನಗೇನು ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ಲಿಲ್ಲ. ನನ್ನ ಗುರುವಿಗೆ ಒಂದು ಆರತಿ ಮಾಡೋ ಒಂದು ಭಾಗ್ಯ ಸಿಕ್ತಲ್ಲ, ಅದು ನನ್ಗೆ ಖುಷಿ ಆಗುತ್ತೆ. ಜೊತೆಗೆ ಅದ್ರ ಜೊತೆಗೆ ನನಗೆ ಒಳಗಡೆ ಎಲ್ಲ ಹೋಗೋ ಅವಕಾಶ ಸಿಕ್ತು ನನಗೆ. ಗುರುಗಳಿಗೆ ಹೋಗಿ ನಮಸ್ತೆ ಮಾಡ್ಕೋಬೇಕು, ಆ ಒಂದು ವಿಗ್ರಹನ ನೋಡಬೇಕು, ಆ ವಿಗ್ರಹದಲ್ಲಿ ಕಣ್ಣಲ್ಲಿ ಇರ್ತಕ್ಕಂಥ ಕಾಂತಿನ ನೋಡಬೇಕು ಅಂತ ಯಾವಾಗಲೂ ಕಾಯ್ತಾ ಇರ್ತೀನಿ. ಆರತಿ ಆದ ತಕ್ಷಣನೇ ಮೇಲ್ಗಡೆ ಹೊಟ್ಟೋಗ್ಬಿಟ್ಟು ನೋಡ್ಕೊಂಬರ್ತೀನಿ. ಮೇಲ್ಗಡೆ ಯಾರು ನೋಡಿಲ್ಲ ಅಂತಂದ್ರೆ ಮಿಸ್ ಮಾಡ್ದಿರ ನೋಡಿ, ಎದ್ದು ಬರ್ತಾರೆ ಗುರುಗಳು, ಹಾಗಿದ್ದಾರೆ. ಹಾಗೆ ಇಲ್ಲಿ ನಾನು ಉಪ್ಪಿನ ಜಾಡಿಗೆ ಲವಂಗವನ್ನು ಹಾಕ್ತಾ ಇದ್ದೀನಿ. ಲವಂಗನ ನೋಡಿ ಹಾಕ್ಕೊಳ್ಳಿ, ಮುಂದೆಗಡೆ ಮೊನೆ ಮುರಿದಿರಬಾರದು, ಆ ಥರ ಲವಂಗವನ್ನು ಆರು ಲವಂಗವನ್ನು ಹಾಕ್ಕೊಳ್ಳಿ. ಯಾರಿಗೂ ಹೇಳಬೇಡಿ, ಯಾರಿಗೂ ತೋರಿಸ್ಬೇಡಿ. ಖಾಲಿ ಉಪ್ಪಿನ ಬಾಕ್ಸ್ ಎಲ್ಲ ತೊಳಿತೀರಲ್ವ, ಆವಾಗ ಫಸ್ಟು ಲವಂಗವನ್ನು ಹಾಕಿ ಈ ಥರ ಮೇಲ್ಗಡೆ ಉಪ್ಪು ಹಾಕೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಖಂಡಿತ ಇದು ಅನುಭವ ನನಗಾಗಿದೆ ಸ್ನೇಹಿತರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾರಿಗೂ ಹೇಳಬೇಡಿ, ಖಂಡಿತವಾಗ್ಲೂ ಯಾರಿಗೂ ಹೇಳಬೇಡಿ. ನಿಮಗೆ ಸಾಲ ಬಾಧೆ ಇದೆ, ಏನೋ ತೊಂದರೆ ಇದೆ ಅಂತಂದರೆ ಈ ಥರ ಮನಸ್ಸಲ್ಲಿ ಹೇಳ್ಕೊಂಡು ಹಾಕ್ಕೊಳ್ಳಿ. ಈಗ ನಮ್ಮ ಮನೆಯಲ್ಲಿ ಈಗ ನಾ ಯಾವುದೋ ಒಂದು ಕಾರ್ಯಕ್ರಮಗಳಿಗೆ ಹೋಗಬೇಕಾಗಿತ್ತು ನಾವು, ನಮಗೆ ಪೀರಿಯಡ್ಸ್ ಟೈಮ್ ಇರುತ್ತೆ. ಅಜ್ಜಿ ಉಪ್ಪಿನ ತಳಭಾಗದಲ್ಲಿ ಕಲ್ಮರಿಗೆ ಅಂತ ಇತ್ತು ಅವಾಗ, ಬಳಪಾತ್ ಕಲ್ಲಲ್ಲೆಲ್ಲ ಮರ್ಗೆಗಳು ಮಾಡ್ತಾಯಿದ್ರು ಬಟ್ಲು ಥರ, ಅದನ್ನ ಕಲ್ಮರಿಗೆ ಅಂತೀವಿ. ಅದನ್ನು ಉಪ್ಪು ಹಾಕೊಳ್ಳಿಕ್ಕೆ ಇಡ್ತಿದ್ರು. ಆ ಕಲ್ಮರಿಗೊಳಗಡೆ ಒಂದು ಒಂದು ರೂಪಾಯಿ ಕಾಯಿನ್ ಇಲ್ಲ ನಾಲ್ಕು ಆಣಿ ಕಾಯಿನ್ ಹಾಕ್ಸೋರು, ಫಂಕ್ಷನ್ ಮುಗಿಯೋ ತನಕ ಅಥವಾ ಹಬ್ಬ ಮುಗಿಯೋ ತನಕ ಮುಟ್ಟಾಗದೇ ಇರಲಿ ಅಂತ. ಆ ಹಿಂದಿನವರು ನಂಬಿಕೆ ಎಷ್ಟಿದೆ ಅಂದರೆ ಕೆಲವ್ರಿಗೆ ಅದು ವರ್ಕ್ ವರ್ಕೌಟ್ ಆಗ್ತಿತ್ತು, ಇನ್ನು ಕೆಲವ್ರಿಗೆ ಅದು ವರ್ಕ್ ಆಗೋದಿಲ್ಲ ಆ ಥರ. ಇದು ಅಷ್ಟೇ, ಲವಂಗ ಅನ್ನೋದು ಲಕ್ಷ್ಮೀ ಸ್ವರೂಪ, ಉಪ್ಪು ಅನ್ನೋದು ಅಷ್ಟೇ ಋಣ. ನೆನಪಲ್ಲಿಟ್ಕೊಳ್ಳಿ, ಯಾರಿಗೂ ತೋರಿಸ್ಬೇಡಿ. ಅಪ್ಪಿತಪ್ಪಿ ಉಪ್ಪು ಹಾಕಬೇಕಾದ್ರೆ ಲವಂಗಗಳು ಸಾಂಬಾರು ಬಿ ಸಾಂಬಾರೊಳಗಡೆ ಮಿಸ್ಸಾಗಿ ಬರ್ಬೋದು, ಅದಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮ ಹೋದರೆ ಹೋಗಲಿ ಉಪ್ಪಿನೊಳ ಸಾಂಬಾರೊಳಗಡೆ, ಆದರೆ ತಳದಲ್ಲಿ ಯಾವಾಗಲೂ ಒಂದು ಆರು ಲವಂಗ ಇರೋ ಹಾಗೆ ನೋಡ್ಕೊಳ್ಳಿ. ವಾಶ್ ಮಾಡಬೇಕಾದ್ರೂ ಅಷ್ಟೇ ಆ ಆ ಲವಂಗವನ್ನು ಆ ಏನಾರು ಅಪ್ಪಿತಪ್ಪಿ ಇದ್ದರೆ ಆಚೆಗೆ ಹಾಕ್ಬಿಟ್ಟು ಹೊಸ್ದಾಗಿ ಲವಂಗವನ್ನು ಹಾಕೊಳ್ಳಿ. ಮನಸ್ಸಲ್ಲಿ ಒಳ್ಳೆಯದನ್ನೇ ಬೇಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಇವಾಗ ತರಕಾರಿ ಎಲ್ಲನೂ ಹಾಕ್ಬಿಟ್ಟು ಬಾತ್ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಸಲ ಹೇಳ್ತೀನಿ ಸ್ನೇಹಿತರೆ, ದಯವಿಟ್ಟು ಹತ್ತನೇ ತಾರೀಕು ಹುಣ್ಣಿಮೆಯ ದಿನ ನನ್ನ ಗುರುವಿನ ಆಶ್ರಮದಲ್ಲಿ ಪ್ಯಾಲೇಸ್ ಗುಟ್ಟಳ್ಳಿ, ಮಲ್ಲೇಶ್ವರಂ, ಚಕ್ರವರ್ತಿ ಲೇಔಟ್. ಪ್ಯಾಲೇಸ್ ಗುಟ್ಟಳ್ಳಿ ಬಂದು ಸ್ಟಾಪ್ ಇಳಿದ್ರೆ ಸಾಕಪ್ಪ ನೀವು ಚಕ್ರವರ್ತಿ ಲೇಔಟ್ಗೆ ದಾರಿ ತೋರಿಸಿ ಅಂದರೆ ಯಾರಾದರೂ ದಾರಿ ಹೋಗೋರು ತೋರಿಸ್ತಾರೆ. ಇಲ್ಲಾಂದ್ರೆ ಗೂಗಲಲ್ಲಿ ನೀವು ಗೂಗಲ್ ಹಾಕ್ಕೊಂಡು ಹೋದ್ ಹೋದ್ರೂ ಸಹ ಗೂಗಲ್ ಹಾಕೊಂಡು ತೋರಿಸ್ತಾಳೆ ಪ್ಯಾಲೇಸ್ಗಳು, ಚಕ್ರವರ್ತಿ ಲೇಔಟ್ನ, ಸದಾನಂದ ಆಶ್ರಮನ ದಾರಿನ ಯಾರಾದರೂ ತೋರಿಸ್ತಾರೆ. ಮೇಯ್ನ್ ರೋಡಲ್ಲಿ ಫೋಟೋಗಳು ಹಾಕಿದ್ದಾರೆ ಹಾಕಿದ್ದಾರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋ ಅನ್ನೋಂಗಿಲ್ಲ. ಖಂಡಿತ ಬನ್ನಿ. ಎಂಥ ಗಂಡು ಮಕ್ಕಳೇ ತುಂಬ ಜನ ಬರೋ ಬರೋದು ಅಲ್ಲಿ, ತುಂಬ ಹೆಣ್ಮಕ್ಳು ಎಲ್ಲ ದೇವ್ರುಗಳಿಗೂ ಹೆಣ್ಮಕ್ಳು ಮುಂದೆ ಇದ್ದರೆ ನಮ್ಮ ಆಶ್ರಮದಲ್ಲಿ ಗಂಡು ಮಕ್ಕಳು ಪುಟ್ಟ ಚಿಕ್ಕ ಚಿಕ್ಕ ವಯಸ್ಸಿನ ಗಂಡು ಮಕ್ಕಳೆಲ್ಲ ನಂಬ್ತಾರೆ. ಎಷ್ಟು ಕಾಲೇಜ್ಗೆ ಹೋಗೋರಿಂದ ಹಿಡಿದು ಡ್ಯೂಟಿ ಮಾಡೋರಿಂದ ಹಿಡಿದು ಎಲ್ಲರೂ ತುಂಬಾ ನಂಬ್ತಾರೆ. ಅಷ್ಟು ಶಕ್ತಿ ಇದೆ ಆ ಗುರುವಿನಲ್ಲಿ. ನಾವು ಹೇಳೋದಲ್ಲ ಸ್ನೇಹಿತರೆ, ಪವಾಡನ ಹಾಗೆ ಮಾಡಿಬಿಡ್ತಾರೆ ಹೀಗೆ ಮಾಡಿಬಿಡ್ತಾರೆ ಅಂತ ನಾನು ಏನೂ ಹೇಳೋದಿಲ್ಲ. ನಿಜವಾಗ್ಲೂ ಅವ್ರು ಪವಾಡ ಮಾಡೋದನ್ನು ನಮಗೆ ಗೊತ್ತೇ ಆಗೋದಿಲ್ಲ. ಆದರೆ ನಮ್ಗೆ ಅನುಭವ ಆಗ್ತಾ ಇರುತ್ತೆ. ಒಳಗೆ ಒಳಗೆ ಒಳಗಡೆ ಏನೋ ಸಂತೋಷ, ಏನೋ ಖುಷಿ, ಏನೋ ಒಂದು ತೊಂದರೆ ಆಗ್ತಾದೆ ಅಂದರೆ ಏನೋ ಸೂಚನೆಗಳು ಕೊಡೋದು, ಇದೆಲ್ಲ ನಡೀತಾ ಇರುತ್ತೆ. ನೀವು ಪದೇ ಪದೇ ಬನ್ನಿ ಅನ್ನೋದಿಲ್ಲ, ಒಂದೇ ಒಂದು ಸಲ ಬನ್ನಿ, ಒಂದೇ ಒಂದು ಸಲ, ಒಂದೇ ಒಂದು ಸಲ ಕೊರಗಬೇಡಿ. ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಕೊರಗಬೇಡಿ, ಸಾಲಬಾಧೆ ಇದೆ ಅಂತ ಕೊರಗಬೇಡಿ, ಯೋಚನೆ ಮಾಡಬೇಡಿ. ಒಂದೇ ಒಂದು ಸಲ ಬನ್ನಿ, ಆರತಿಗೆ ಅಟೆಂಡ್ ಮಾಡಿ ದಯವಿಟ್ಟು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು ಆರತಿ ಇರುತ್ತೆ.
ಬೆಳಿಗ್ಗೆ ಎಂಟು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ, ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ, ಸಂಜೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಆರತಿ ಇರುತ್ತೆ. ಈ ಸಮಯದಲ್ಲಿ ಯಾವಾಗಲಾದ್ರೂ ಒಂದು ಅರ್ಧ ಗಂಟೆ ವೇರಿಯೇಷನ್ ಆಗ್ಬೋದು. ಪಕ್ಕ ಎಂಟರಿಂದ ಒಂಬತ್ತು ಒಂದು ಲೆಕ್ಕ ಕರೆಕ್ಟಾಗಿರುತ್ತೆ. ಆ ಮಧ್ಯದಲ್ಲಿ ಈಗ ಎಂಟು ಎಂಟರಿಂದ ಒಂಬತ್ತು ಅಂದರೆ ಎಂಟೂವರೆಗೆ ಮಾಡ್ತಾರೆ, ಎಂಟು ಕಾಲು ಮಾಡ್ತಾರೆ, ಇಲ್ಲ ಎಂಟು ಇಪ್ಪತ್ತು ಮಾಡ್ತಾರೆ. ಈ ಥರ ಟೈಮಿಂಗ್ಸ್ ವೇರಿಯೇಷನ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮೂರು ಟೈಮು ಪ್ರಸಾದ ಸೇವೆ ಇರುತ್ತೆ. ಖಂಡಿತ ಬನ್ನಿ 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 ಅಂತಲೇ ಕೇಳ್ಕೊಳ್ತೀನಿ. ಅವ್ರ ಹತ್ರ ಇವ್ರ ಹತ್ರ, ಅಯ್ಯೋ ನನ್ನ ನನಗೆ ಸಾಲ ಸಾಲ ಕೊಟ್ಟಿದ್ದೀನಿ, ಅವ್ರು ಯಾರೂ ವಾಪಸ್ ಕೊಡ್ತಾ ಇಲ್ಲ, ಇಲ್ಲ ನನ್ನ ಮನೆ ಹರಾಜಿಗೆ ಬಂದಿದೆ, ಇಲ್ಲ ನಾನು ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲ ನನಗೆ ಆ ತೊಂದರೆ ಇದೆ, ಈ ತೊಂದರೆ ಇದೆ, ಮಕ್ಕಳಾಗ್ತಾ ಇಲ್ಲ, ನನ್ನ ನನ್ನ ಕನಸುಗಳು ಈ ಥರ ಇದೆ, ನನ್ನ ಆಸೆಗಳು ಈ ಈ ಥರ ಇದೆ ಅಂತ ಎಲ್ಲ ಏನೇನು ಅನಿಸ್ ಅನಿಸುತ್ತೋ, ಏನೇನು ಅಂದ್ಕೊಂಡಿರ್ತೀರೋ ನೀವೆಲ್ಲ ಅದನ್ನೆಲ್ಲ ನನ್ನ ಗುರುವಿನ ಹತ್ರ ಹೇಳ್ಕೊಳ್ಳಿ. ಖಂಡಿತ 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 ಬನ್ನಿ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ ಬನ್ನಿ. ಕಣ್ ಎರಡು ಕಣ್ಣು ಸಾಕಾಗೋದಿಲ್ಲ. ನೀವೇನಾದರೂ ಯಾರಾದರೂ ಬರೋರಾದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಸಿಗ್ತೀನಿ, ಖಂಡಿತ ಸಿಕ್ಕಿ ಮಾತಾಡೋಣ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾನು ಹೇಳೋದು ಒಂದೇ, ಬೇರೆಯವ್ರಿಗೆ ಹೇಳಿ ಪ್ರಚಾರ ಮಾಡೋದೇ ಬೇರೆ, ಅದು ನನ್ನ ಒಂದು ರೀತಿ ಪವಾಡದ ರೂಪದಲ್ಲಿ ಪರ ಪ್ರಚಾರ ಮಾಡ್ತಾರೆ. ಆದರೆ ಇದು ಹಾಗಲ್ಲ, ಅನುಭವವನ್ನು ನಾವೇ ಅನುಭವ ಅನುಭವಿಸಿರೋ ಹಾಗೆ ಶಕ್ತಿ ಕೊಡ್ತಾರೆ. ಅನುಭವನ ನಮ್ಗಾಗುತ್ತೆ ಆ ಅನುಭವ. ಯಾಕೆಂದರೆ ಅದನ್ನು ನನಗೆ ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಯಾವ ರೀತಿ ಅಂತ ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ತಾ ಇದೆ. ಮೊನ್ನೆನೂ ಸಹ ನನಗೆ ಅದೇ ಒಂದು ಪವಾಡನೇ ಆಗೋಯ್ತು ನನ್ನ ಲೈಫಲ್ಲಿ ಅಂತಲೇ ಹೇಳ್ಬೋದು. ಬನ್ನಿ, ಪಲಾವ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ತಲೆಗೆ ಮೆಹಂದಿ ಹಾಕೋಬೇಕಾದ್ರೆ ನಾನು ಹೇಳಿದ್ನಲ್ಲ, ಆ ಥರ ಹಾಕೋ ಮಾಡ್ಕೊಳ್ಳಿ. ಡಿಕಕ್ ಟೀ ಡಿಕಕ್ಷನ್ನು ನಿಮ್ಮ ತಲೆಗೆ ಎಷ್ಟು ಮೆಹಂದಿ, ನಾನು ಈಗ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಒಂದು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ನನ್ನ ತಲೆ ಕೂದಲು ಚಿಕ್ಕದಾದ್ರಿಂದ, ಉದ್ದ ಕೂದಲಿದ್ರೆ ಒಂದು ಐದು ಲವಂಗ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಸ್ಪೂನಷ್ಟು ಮೆಹಂದಿ ಇದನ್ನು ಟೀ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಸೋದಿಸ್ಕೊಳ್ಳಿ. ತಣ್ಣಗಾದಮೇಲೆ ಮೆಹಂದಿ ಪೌಡ್ರನ್ನ ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಕೌಟ್ಲು ಹೊಡೆಯುತ್ತಲ್ಲ ತುದಿನಲ್ಲಿ, ಅದು ತಪ್ಪುತ್ತೆ. ಯಾವಾಗಲೂ ಡ್ರೈ ಡ್ರೈ ಆಗಿರುತ್ತೆ ತಲೆ ಕೂದಲು. ಒಂದು ರೀತಿ ನಮ್ಮ ಅಜ್ಜಿ ಹೇಳ್ತಾರೆ, ಪೊರ್ಕೆಲಿ ಬಡ್ದವ್ರು ಹಂಗೈತೆ ತಲೆ ಕೂದಲು ಅಂತ ಹೇಳ್ತಾರೆ. ಕೂದಲೆಲ್ಲ ನೆಟ್ಟ ನಿಂತ್ಕೊಂಡು ಒಂಥರ ಡ್ರೈ ಆದಂಗೆ ಏನೋ ಅದರಲ್ಲಿ ನಿರ್ಜೀವವಾಗಿದೆ ಅನ್ನೋ ನಂಗೆ ಕಾಣಿಸುತ್ತೆ. ಅದಕ್ಕೆ ರೆಮಿಡಿ ಅಂತ ಹೇಳ್ಬೋದು. ತಲೆಯಲ್ಲಿರೋ ಗುಳ್ಳೆಗಳು, ಕಡ್ತ, ಆಮೇಲೆ ಜಿಡ್ಡು ಜಿಡ್ಡು ಇರುತ್ತೆ ತಲೆ ಬುಡದಲ್ಲಿ, ಜಿಡ್ಡು ಜಿಡ್ಡು ಕೈಯೆಲ್ಲ ಅಂಟಂಟಂಗೆ ಆಗ್ತಾ ಇರತ್ತೆ. ಆಮೇಲೆ ಡ್ರ್ಯಾ ಡ್ಯಾಂಡ್ರಫ್ ಇರುತ್ತೆ, ಅಗ್ರಿ ಇರುತ್ತಲ್ವ, ಅಗ್ರಿಗೆ ಮಾತ್ರ ಲವಂಗ ರಾಮ ಬಾಣ ಅಂತ ಅನ್ಬೋದು. ಅಪ್ಪಿ ತಪ್ಪಿ ಏನಾದರೂ ಬೇವಿನ ಎಲೆ ಸಿಕ್ಕಿದ್ರೆ ಮಾತ್ರ ನಮ್ಮ ಅಪ್ರಾಣೆ ಬೇಡ ಬೇಡ ಅನ್ಬೇಡಿ, ಸಿಕ್ಕದಾಗ ಒಣಗಿಸ್ಕೊಂಡು ಇಟ್ಕೊಂಬಿಡಿಯಪ್ಪ. ನಿಜವಾಗ್ಲೂ ಒಂದು ಎಲೆ ಎರಡು ಎಲೆ ಅದರೊಳಗಡೆ ಹಾಕಿ ಕುದಿಸಿ ತಲೆಗೆ ಮೆಹಂದಿ ಹಾಕುವಾಗ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ತಲೆ ಕೂದಲು ಸೂಪರಾಗಿರುತ್ತೆ ಮಾತ್ರ. ಟ್ರೈ ಮಾಡಿ ಆಯಿತಾ. ಇದು ಅಷ್ಟೇ, ಎಣ್ಣೆನೂ ಅಷ್ಟೇ, ಕ್ಯಾರೆಟ್ ಎಣ್ಣೆನ ಮಿಸ್ ಮಾಡಬೇಡಿ, ದಯವಿಟ್ಟು ಟ್ರೈ ಮಾಡಿ. ಅಂತ ಕೈ ಒಡ್ಕೊಳ್ಳೋದಿಲ್ಲ, ಕಾಲು ಒಡ್ಕೊಳ್ಳೋದಿಲ್ಲ, ಸ್ಕಿನ್ ಎಲ್ಲ ಒಣಗ್ದಂಗೆ ಆಗಿರುತ್ತಲ್ಲ, ಆ ಥರ ಆಗೋದಿಲ್ಲ. ಸ್ಕಿನ್ ಏನಾರು ಟರ್ ಟಚ್ ಆಯಿತು ಅಂದರೆ ಒಂದು ರೀತಿ ಗೆರೆ ಥರ ಬರುತ್ತೆ, ಅಕ್ಷರ ಬರೆದು ಬರೆದವ್ರ ಥರ ಬರುತ್ತೆ, ಅದು ಖಂಡಿತ ಆ ಥರ ಆಗೋದಿಲ್ಲ. ರಾತ್ರಿ ಹಚ್ಕೊಳ್ಳಿ, ಬೆಳಗ್ಗೆ ಸ್ನಾನ ಮಾಡಿ. ಖಂಡಿತವಾಗ್ಲೂ ಸ್ನೇಹಿತರೆ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಈಗ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡೆ, ಎಣ್ಣೆ ಬಿಟ್ಟಿದ್ದೀನಿ. ನಾನು ಇಲ್ಲಿ ಎಳ್ಳೆಣ್ಣೆನೂ ಸೇರಿಸಿದ್ದೀನಿ ಅಲ್ವಾ, ಕಪ್ಪು ಎಳ್ಳು ದೇವ್ರ ದೀಪಕ್ಕೆಲ್ಲ ಹಾಕ್ತೀವಲ್ಲ ಆ ಥರ ಎಳ್ಳೆಣ್ಣೆ, ಅದನ್ನು ಮಾಮೂಲಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಬಾಡಿಸ್ಕೊಂಡು, ಈರುಳ್ಳಿ ಜೊತೆಗೆ ನಾನು ಸ್ವಲ್ಪ ಮರ ಇದು ಸ್ಟಾರು ಒಂದೆರಡು ಎರಡೇ ಎರಡು ಸ್ಟಾರ್ ಹಾಕಿದ್ದೀನಿ. ಜೊತೆಗೆ ಕಲ್ಲುವ ಸಣ್ಣ ಸಣ್ಣ ಮುರಿದು ಹಾಕಿದ್ದೀನಿ, ಕಲ್ಲುವ ಹಾಕ್ಕೊಂಡಿದ್ದೀನಿ ಈರುಳ್ಳಿ ಜೊತೆಗೆ. ಎಲ್ಲ ತರಕಾರಿನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ರುಬ್ತಾ ಇದೆ. ರುಬ್ತಾ ಇದ್ದಂಗೆ ಎಲ್ಲ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆ ಈರುಳ್ಳಿ ಹಾಕಿರಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸೋಂಪು, ಅರಿಶಿನ ಎಲ್ಲನೂ ಹಾಕೊಂಡು ರುಬ್ತಾ ಇದೆ. ತಕ್ಷಣ ಏ ಕಾಯಿ ಇದೆಯಲ್ಲ, ಸ್ವಲ್ಪ ಕಾಯಿ ಹಾಕೋಣಪ್ಪ, ತುಂಬ ದಿನ ಆಗಿದೆ ಕಾಯಿ ಹಾಕಿ ಮಾಡಿ ಅಂದ್ಬಿಟ್ಟು ತಕ್ಷಣನೇ ಅಷ್ಟು ಮಿಕ್ಸಿನ ಆಫ್ ಮಾಡಿ ಅದು ಸ್ವಲ್ಪ ಕಾಯಿನ ಹಾಕ್ಕೊಂಡು ಮಸಾಲಾನ ರುಬ್ಕೋತೀನಿ. ಇದಕ್ಕೂ ಅಷ್ಟೇ ಎರಡು ಎರಡೇ ಎರಡು ಎಲೆ ಸ್ಟಾರ್ ಹಾಕಿದ್ದೀನಿ, ಸ್ವಲ್ಪ ಇದು ಹಾಕಿದ್ದೀನಿ, ಕಲ್ಲು ಹೂವು ಹಾಕಿದ್ದೀನಿ, ಮೇ ಆಮೇಲೆ ಇದು ಸೋಂಪನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಮಾಮೂಲಿ ಚಕ್ಕೆ ಲವಂಗ ಎಲ್ಲನೂ ರುಬ್ಬಕ್ಕೆ ಹಾಕಿದ್ದೀನಿ ಆಯಿತಾ. ನೈಸಾಗಿ ರುಬ್ಕೊಂಡು ಇವಾಗ ಟೊಮೊಟೊ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಹುರ್ಕೊಂಡಾದ್ಮೇಲೆ ಮಸಾಲ ಹಾಕಿ ಹುರ್ಕೊಂಡು ಅಳತೆ ತಕ್ಕಷ್ಟು ನೀರು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ರೆಡಿ, ಪಲಾವ್ ರೆಡಿ ಆಗುತ್ತೆ ಸ್ನೇಹಿತರೆ. ಆಗಲೇ ಹೇಳ್ತಾ ಇದ್ದೆ, ಕಣ್ಣಿನ ಸುತ್ತ ಕಪ್ಪ ಕಪ್ಪಾಗೋದೆಲ್ಲ ಖಂಡಿತ ಈ ಒಂದು ಎಣ್ಣೆಯಿಂದ ಖಂಡಿತ ಹೋಗುತ್ತೆ ಅಂತ ಖಂಡಿತ ಹೇಳ್ತೀನಿ. ಅಕ್ಕ ನನ್ನ ತಲೆ ಕೂದಲು ತುಂಬ ಉದುರ್ತಾ ಇದೆ ಅಂತ ಹೇಳಿ ಹೇಳ್ತೀರಲ್ವಾ, ಖಂಡಿತ ಹೇಳ್ತೀನಿ ಕೇಳಿ ನಾನು. ನೀವು ಯಾವ ನೀರಲ್ಲಾದರೂ ಸ್ನಾನ ಮಾಡಿ, ನಮಗೇನು ಈಗ ನೀರನ್ನಂತೂ ನಾವು ಬದಲಾಯಿಸೋಕ್ಕಾಗೋದಿಲ್ಲ. ಆದರೆ ನೀವು ಪ್ರತಿದಿನವೂ ನಾನು ಹೇಳ್ದಂಗೆ ಮಾಡಿದ್ರೆ ಯಾರ್ಯಾರ ತಲೆ ಕೂದಲು ಉದುರುತ್ತಾ ಇದೆಯೋ ಅವರೆಲ್ಲರೂ ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿದ್ರೆ ನಿಮಗೆ ಮೂರು ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಪ್ರತೀ ದಿನನೂ ಪ್ರತಿ ದಿನನೂ ನೀವು ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ನೈಟ್ ಮಲಗುವಾಗ, ಬೆಳಿಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ. ಸ್ನಾನ ಮಾಡೋಕ್ಕೂ ಮುಂಚೆ ಶಾಂಪು ಹಾಕ್ತಿರಲ್ವಾ, ಅದೊಂದು ಬೇಡ ಅಂತ ಕ್ಯಾನ್ಸಲ್ ಮಾಡಿ. ಮತ್ತೇನು ತಲೆಗೆ ಹಾಕೊಳ್ಳೋದು, ರೆಡಿ ಮಾಡ್ಕೊಳ್ಳಿ. ಈಗ ನಾನು ಹೇಳೋ ರೆಮಿಡಿನ. ಒಂದು ಕೆ ಜಿ ಕಡಲೆಬೇಳೆ, ಒಂದು ಕೆ ಜಿ ಹೆಸ್ರು ಕಾಳು, ಸಿಪ್ಪೆ ತೆಗೆದೇ ಇರುವ ಹೆಸರು ಕಾಳು, ಹೆಸರು ಬೇಳೆಲೆ ಹೆಸರು ಕಾಳು ಆಯಿತಾ. ಅರ್ಧ ಕೆ ಜಿ ಮೆಂತ್ಯ, ಅರ್ಧ ಕೆ ಜಿ ಮಸೂರು ದಾಲು. ಇಷ್ಟನ್ನು ಉರಿಬಾರ್ದು, ತೊಳಿಬಾರ್ದು, ಏನೂ ಮಾಡಬಾರ್ದು. ನೀಟಾಗಿ ತಗೊಂಡು ಹೋಗ್ಬಿಟ್ಟು ಕಲ್ಲು ಮಣ್ಣು ಇದೆಯಾ ನೋಡಿಕೊಂಡು ಎಲ್ಲ ಸೋಸ್ಬಿಟ್ಟು ನೀಟಾಗಿ ತೊಗೊಂಡು ಮಿಲ್ ಮಾಡಿಸ್ಕೊಂಬನ್ನಿ. ಹಾಕ್ಕೊಂಡು ನೀವು ಸ್ನಾನ ಮಾಡಿ. ಅದನ್ನ ಪೌಡ್ರನ್ನ ಜರಡಿ ಇಟ್ಬಿಟ್ಟು ತುಂಬಿಟ್ಕೊಳ್ಳಿ. ಒಂದು ಸ್ಪೂನು ಅಥವಾ ಎರಡು ಸ್ಪೂನು ನಿಮ್ಮ ತಲೆ ಕೂದಲಿಗನುಸಾರವಾಗಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸಿ ಒಂದು ಐದು ನಿಮಿಷ ಬಿಡಿ. ಕಲಸಾದ್ಮೇಲೆ ಚೆನ್ನಾಗಿ ನೆಂದಿರುತ್ತೆ. ಕಲಸಿ ಅಲ್ಲೇ ಕಲಸಿ ಅಲ್ಲೇ ಸ್ನಾನ ಮಾಡಿದ್ರೆ ಒಂಥ ಒಂದು ರೀತಿ ಇರುತ್ತೆ. ಅದನ್ನು ನೆನೆಸಿ ಅದನ್ನು ಆ ಹಿಟ್ಟನ್ನು ತಲೆಗೆ ಹಾಕ್ಕೊಂಡ್ರೆ ಇನ್ನೂ ಮಜಾ ಜಾಸ್ತಿ, ಅದು ತಲೆ ಕೂದಲು ಇನ್ನೂ ಸೂಪರಾಗುತ್ತೆ.
ಹಾಕೊಂಡು ಸ್ನಾನ ಮಾಡಿ ನೋಡಿ, ಎಂಥ ಜಿಡ್ಡಿದ್ರೂ ಹೊರ್ಟೋಗ್ಬಿಡುತ್ತೆ, ಹರಳೆಣ್ಣೆ ಹಾಕಿದ್ರೂ ಹೊರ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮೂರು ತಿಂಗಳು ಟೈಮ್ ಕೊಡಿಯಪ್ಪ, ಪ್ರತಿದಿನವೂ ನೀವು ಹಂಗೆ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮ್ಮ ತಲೆ ಕೂದಲು ಉದುರೋದು ತಪ್ಪುತ್ತೆ. ವಾರಕ್ಕೊಮ್ಮೆ ವಿಳ್ಳೆ ಇದಿರುತ್ತಲ್ವ ದಾಸವಾಳದ ಎಲೆ, ಹೆಂಗಿದ್ರೂ ಸಿಕ್ಕೇ ಸಿಗುತ್ತೆ, ಹೇಗಿದ್ರೂ ಅಗಸೆ ಬೀಜ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಜೆಲ್ ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ದಾಸವಾಳದ ಎಲೆ, ದಾಸವಾಳದ ಹೂವು ಎರಡೂ ಚೆನ್ನಾಗಿ ರುಬ್ಕೊಂಡು ಆ ಜೆಲ್ ಜೊತೆಗೆ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ತಾ ಬನ್ನಿ. ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆನ ಆ ಜೆಲ್ಲಿಗೆ ಹಾಕಬೇಕು, ಆಯಿತಾ? ನೀವೆಲ್ಲ ಸೋದಿಸ್ಕೊತೀರಲ್ವ ಅಗಸೆ ಬೀಜ ಜೆಲ್, ಅದಕ್ಕೆ ಹಾಕಿ ಅದನ್ನು ಎಲ್ಲನೂ ದಾಸವಾಳದ ಎಲೆನ ಹೂವು ಎಲ್ಲ ರುಬ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡಿ. ಯಾಕೆ ತಲೆ ಕೂದಲು ಉದುರುತ್ತೆ, ಯಾಕೆ ತಲೆ ಕೂದಲು ಬೆಳೆಯಲ್ಲ, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ತಲೆ ಕೂದಲು? ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಇವತ್ತಿಂದನೇ ಆ ಚಾಲೆಂಜ್ನ ಸ್ವೀಕಾರ ಮಾಡಿ ಸ್ನೇಹಿತರೆ. ಪಲಾವೆಲ್ಲ ರೆಡಿ ಆಯಿತು, ಈಗ ರೆಡಿಯಾಗಿದೆ ಪಲಾವ್. ಖಂಡಿತವಾಗ್ಲೂ ಈ ಥರ ಒಂದು ಪಲಾವ್ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಈ ಪ್ರಪಂಚ ಹೇಗಿದೆ ಅಂತಂದರೆ ನಮ್ಮವರೇ ನಮ್ಮ ಶತ್ರುಗಳಾಗಿರ್ತಾರೆ. ಮನುಷ್ಯ ಮನುಷ್ಯನಿಗೆ ಶತ್ರು ಅಂತಾರಲ್ಲ ಹಾಗೆ. ಬದುಕಿದ್ರೆ ಬಾಯಿ ಬಡ್ಕೊಳ್ತಾರೆ, ಕೆಟ್ಟರೆ ಹಣ್ಣು ಬಡ್ಕೊಳ್ತಾರೆ ಅಂತ ಹೇಳ್ತಾರೆ. ನಿಜಕ್ಕೂ ಬೇರೆಯವ್ರನ್ನ ಹೋಲಿಸ್ಕೊಂಡು ನಾವು ಬದುಕೋದು ಬೇಡ. ನಾವು ನಾವಾಗಿ ಬದುಕಬೇಕು, ನಮ್ಮ ಅನ್ನ ನಾವು ತಿನ್ನಬೇಕು, ನಾವು ಯಾರಿಗೂ ಹೊರೆ ಆಗಬಾರ್ದು. ನಮ್ಮಿಂದ ಸಾಧ್ಯವಾದರೆ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಬದುಕಬೇಕು ಅಂದ್ಕೊಂಡು ಬದುಕ್ತಿರೋಳು ನನ್ನ ಕುಟುಂಬ, ನಾನು. ಅರ್ಥ ಆಯ್ತಾ? ನಾವೇನು, ನನ್ನ ಗಂಡ ಏನು, ನನ್ನ ಮಕ್ಳು ಹೇಗೆ, ನಮ್ಮ ಫ್ಯಾಮಿಲಿ ಹೇಗೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲೋ ನಮ್ಮನ್ನು ವೀಡಿಯೋ ನೋಡಿಬಿಟ್ಟು ಒಬ್ಬ ಜಡ್ಜ್ ಮಾಡೋ ನಾಯಿ ನರಿಗಳಿಗೆ ನಂದೊಂದು ಮಾತು. ಕ ಮಂಡ್ಯದ ಗಂಡು ಅಂತ ಒಂದು ಐ ಡಿಯಿಂದ ಒಂದು ವಿಡಿಯೋ, ಒಂದು ಕಮೆಂಟ್ ಬಂದಿದೆ, ಅದಕ್ಕೆ ಲಾಸ್ಟ್ ಪೋಸ್ಟ್ ಮಾಡಿದ್ದೀನಿ. ಅದಕ್ಕೆಲ್ಲ ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬ ಸ್ನೇಹಿತರು ಅದು ಉತ್ತರ ಕೊಡಿ. ಹೆಣ್ಮಗಳು ಅಂದ ತಕ್ಷಣವೇ ನೀನು ಕೆಲಸಕ್ಕೆ ಹೋಗಿ ಅನಿಲ್ ಅಂಬಾನಿ ಆಗಬೇಕಾಗಿಲ್ಲ ಅಂತ ಹೇಳಿದರು. ಅನಿಲ್ ಅಂಬಾನಿ ಅನಿಲ್ ಅಂಬಾನಿನೂ ಸಹ ನಮ್ಮಂತೆ ಇದ್ದವನೇ, ನಮ್ಮ ಹಾಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಮೇಲ್ಗಡೆ ಬಂದವರು. ಅವ್ನು ಬೆಳಿಬೇಕಾದ್ರೆ ನಿಮ್ಮಂಥ ನಾಯಿ ನರಿಗಳು ಬೊಗಳ್ತಾ ಇದ್ವು, ಕಚ್ಚಕ್ಕೂ ಸಹ ಬಂದವು. ಅವನ್ನೆಲ್ಲ ತುಳಿದು ಮೆಟ್ಲು ಮಾಡಿಕೊಂಡು ಮೇಲ್ ಹತ್ತಿದ್ದಾನೆ. ಮೆಟ್ಲು ಮಾಡ್ಕೊಂಡಿರೋನು ಮೆಟ್ಲಲ್ಲೇ ಇರ್ತಾರೆ. ನೀವುಗಳು ಹೆಂಗೆ ಅಂದರೆ ಇನ್ನೊಬ್ಬರನ್ನ ಕಮೆಂಟ್ ಮಾಡೋದೇ ನಿಮ್ಮ ಕೆಲಸಗಳಾಗಿರುತ್ತೆ, ಇನ್ನೊಬ್ಬರನ್ನ ಹೀಯಾಳ್ಸೋದೇ ಕೆಲಸಗಳಾಗಿರುತ್ತೆ. ನೀವಂತೂ ಉದ್ಧಾರ ಅಂತೂ ಖಂಡಿತ ಆಗೋದಿಲ್ಲ. ಕಷ್ಟಪಟ್ಟು ದುಡಿಯೋ ಅಂತಹ ಅಭ್ಯಾಸ ಏನಾದ್ರು ಇದ್ದರೆ ಈ ಕಮೆಂಟ್ ನೀವು ಹಾಕ್ತಿರ್ಲಿಲ್ಲ. ಮೋಸ್ಟ್ಲಿ ಅಪ್ಪನ ಆಸ್ತಿನೋ ಅತ್ತೆ ಮಾವನ ಆಸ್ತಿನೋ ಇನ್ಯಾರ್ದೋ ಕಂಡವ್ರ ದುಡ್ಡು ಎಲ್ಲೋ ದೇಬ್ಕೊಂಡು ಬಂದಿರಬೇಕೇನೋ, ಆ ದುಡ್ಡಲ್ಲಿ ಮಜಾ ಮಾಡೋ ಮನಸ್ಸಿರಬೇಕು, ಅದಕ್ಕೆ ಈ ಮಾತಾಡ್ತೀರ. ನಾನು ಅನಿಲ್ ಅಂಬಾನಿ ಆಗಬೇಕಾಗಿಲ್ಲ ಕಣಯ್ಯ. ನನ್ನ ನನ್ನ ಮಕ್ಕಳು ತಾಯಿಯಾಗಿ, ನನ್ನ ಗಂಡನ ಹೆಂಡತಿಯಾಗಿ, ನಮ್ಮಪ್ಪ ಅಮ್ಮನ ಮಗಳಾಗಿದ್ದರೆ ಸಾಕು. ನನ್ನ ಹೆಸರು ರೋಹಿಣಿ ಅಂತ ಆಯಿತಾ, ಆ ಹೆಸರೊಂದಿದ್ರೆ ಸಾಕು. ಇನ್ನೊಬ್ಬ ಅನಿ ಅನಿಲ್ ಅಂಬಾನಿ ಆಗೋ ಅವಶ್ಯಕತೆ ನನಗಿಲ್ಲ. ನಾನು ನಾನಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಒಂದು ಕಮೆಂಟ್ಗೆ ಎಲ್ಲ ನನ್ನ ಸ್ನೇಹಿತರು ಖಂಡಿತ ಕಮೆಂಟ್ಗೆ ಉತ್ತರ ಕೊಡಿ. ಯಾಕೆಂದರೆ ಇಂಥವಕ್ಕೆಲ್ಲ ಬೊಗಳೋದೇ ಕೆಲಸ. ಈ ಬೊಗಳೋದಕ್ಕೆ ಒಂದು ಉತ್ತರ ಕೊಡಲೇಬೇಕಲ್ವಾ? ನೀವು ಎಲ್ಲರೂ ಬಂದು ಆ ಕಮೆಂಟ್ಗೆ ನೀವು ಉತ್ತರ ಕೊಡಿ ಸ್ನೇಹಿತರೆ. ಯಾಕೆಂದರೆ ಇಂಥ ತಲೆ ಇಂಥ ಕಮೆಂಟ್ಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಹಿಂಗೆ ಬಿಡ್ತಾ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಪೋಸ್ಟ್ ಮಾಡಿದ್ದೀನಿ. ಖಂಡಿತ ಈ ನಾಯಿಗೊಂದು ಉತ್ತರ ಕೊಡಬೇಕು ನೀವು.